ಹಿರಿಯರು ಇವತ್ತಿಲ್ಲಿ ಜೊತೆಗೆ ಬಂದಿದ್ದೀವಿ. ಸಂಗೀತ ಮೊಬೈಲ್ಸು ನಮ್ಮ ಬೆಂಗಳೂರಿನ, ಬೆಂಗಳೂರು ದಕ್ಷಿಣದ ನಮ್ಮ ಸ್ವಂತ ಒಂದು ಬ್ರ್ಯಾಂಡ್ ಅನ್ನುವಂಥದ್ರಲ್ಲಿ ನಮಗೆ ಬಹಳ ಹೆಮ್ಮೆ ಇದೆ. ಸುಭಾಷ್ ಸರ್ ಈಗ ಮಾತನಾಡ್ತಾ ಹೇಳಿದ್ರು, ಬೆಳವಣಿಗೆ ಇದರ ಪ್ರಾರಂಭ ಆಗಿದ್ದು ಒಂದು ಗ್ರಾಮೋಫೋನ್ ನಿಂದ ಅಂತ ಹೇಳಿ. This is a story of inspiration, a story of ಒಂದು ಪ್ರಯತ್ನ ಪಟ್ಟು ಪರಿಶ್ರಮದಿಂದ ಕೆಲಸ ಮಾಡಿದ್ರೆ ಯಾವ ಮಟ್ಟಕ್ಕೆ ಬೆಳಿಬೋದು ಅನ್ನೋದಕ್ಕೆ ಸಾಕಷ್ಟು ಜನ ಯುವಕರಿಗೆ ಸಂಗೀತ ಗ್ರೋತ್ ಏನಿದೆ, it is a big example. ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಎಲ್ಲ ಕಡೆಗೆ ಈ ಬ್ರ್ಯಾಂಡ್ ಎಲ್ಲ ಕಡೆ ಬೆಳೀಲಿ ಅನ್ನುವಂತಹ ಶುಭ ಹಾರೈಕೆನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ. All the very best sir. ನಮಸ್ಕಾರ.
ಇವರು ಸಂಗೀತ ಫಸ್ಟ್ ನಾವೆಲ್ಲ ಇನಿಷಿಯಲ್ ಡೇಸ್ ಚಿತ್ರಗಳು ಮಾಡ್ಬೇಕಾದ್ರೆ ನಮ್ಮ ಚಿತ್ರಗಳ ಗೀತೆಗಳೆಲ್ಲ ಕ್ಯಾಸೆಟ್ ಎಲ್ಲ ಮಾರಿದ್ರ, ಆ ಥರ ಶುರುವಾಗಿದ್ದು. ಟಕ್ ಅಂತ ಮೊಬೈಲ್ ಫೋನ್ ಬಂತಲ್ಲ, ಅದು ಶಿಫ್ಟ್ ಆದ್ರು. ಟಕ್ ಅಂತ ಈಗ ಗ್ಯಾಜೆಟ್ ಶಿಫ್ಟ್ ಆಗಿದ್ದಾರೆ. ಆ ಥರ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾರಲ್ಲ, ಅದು ಯಶಸ್ಸಿಗೆ ದೊಡ್ಡ ಕಾರಣ. ಅದು ನಾನು ಆಗ್ಲೇ ಹೇಳಿದ ಗುಣಮಟ್ಟ, ಕ್ವಾಲಿಟಿ. ಸಂಗೀತ 50 ವರ್ಷ ಹೆಂಗ್ರಿ ಉಳಿಯುತ್ತೆ ಒಂದು ಸಂಸ್ಥೆ? ಶುರು ಆಗೋ ಬಿಸ್ನೆಸ್ ಅಲ್ಲಿ 80% ಬಿಸ್ನೆಸ್ ಸೋತ್ ಬಿಡುತ್ತೆ. ಒಂದು ಬಿಸ್ನೆಸ್ ಉಳಿಯೋದೇ ಕಷ್ಟ. 5 ವರ್ಷ ಉಳಿಯೋದು ಕಷ್ಟ, 10 ವರ್ಷ ಉಳಿಯೋದು ಕಷ್ಟ. 50 ವರ್ಷ ಉಳಿದಿದೆ ಅಂದ್ರೆ ಕ್ವಾಲಿಟಿ ಅಷ್ಟೇ, ಆ ಗುಣಮಟ್ಟ ಅದು ಉಳಿದಿದೆ. ಇದೇ ತರ ಸರ್, ಇಷ್ಟೇ ಸೀಕ್ರೆಟ್. ನೀವು ಯಾವುದೇ ಕ್ಷೇತ್ರದಲ್ಲಿ ಸರಿ ಗುಣಮಟ್ಟ ಮೇಂಟೈನ್ ಮಾಡಿದ್ರೆ 50 ವರ್ಷ, 100 ವರ್ಷ ಆಗುತ್ತೆ, 150 ವರ್ಷ ಆಗುತ್ತೆ. ಅದನ್ನ ಮುಂದಕ್ಕೆ ಕರ್ಕೊಂಡು ಹೋಗುವಂತ ಯಂಗರ್ ಜನರೇಷನ್ ರೆಡಿ ಇದೆ, ಆ ಹಿರಿಯರ ಆಶೀರ್ವಾದ ಇದೆ. So it's a generational victory, very rare ಈ ತರ ಒಂದು ವಿಕ್ಟ್ರಿ ಸಿಗೋದು. ಖುಷಿ ಸರ್.
Thank you sir.
ಸಂಗೀತ ಓಹೋ ಓಹೋ.
ಸಂತೋಷ, ಓಹೋ.
ಸರ್, ರಮೇಶ್ ಸರ್, ನೀವು ಫಸ್ಟ್ ಮೊಬೈಲ್ ಫೋನ್ ತಗೊಂಡಾಗ ಯಾರು ಫಸ್ಟ್ ಕಾಲ್ ಮಾಡಿದ್ದು? ಯಾಕಂದ್ರೆ ಟೆಲಿಫೋನ್ ಗೆಳತಿಗ ಯಾರಿಗೆ ಅಂತ.
ಯಾರಿಗೆ ಫೋನ್ ಮಾಡ್ತೀವಿ? ನಮ್ಮ ಪ್ರಿಯತಮೆಗೆ ಫೋನ್ ಮಾಡ್ತೀವಿ, ಅಥವಾ ನಮ್ಮ ಲವರ್ಗೆ ಫೋನ್ ಮಾಡ್ತೀವಿ, ಅಥವಾ ನಮ್ಮ ಹೆಂಡತಿಗೆ ಫೋನ್ ಮಾಡ್ತೀವಿ. ನಮ್ಮ ಮೂರು ಒಬ್ಬರೇ ಆಗ್ಬಿಟ್ರು.
To the better half.
ನಾನು ನನ್ನ ಹೆಂಡತಿಗೆ ಫೋನ್ ಮಾಡ್ದೆ ಅಷ್ಟೇ.
ಬಂದಿರೋ ಎಲ್ಲ distinguished guest and celebrities, including Doctor Ramesh Aravind ಅವರ ಕೈಯಿಂದ ಇದು ಇನಾಗ್ರೇಟ್ ಆಯಿತು, ಅಂಡ್ ತೇಜಸ್ವಿ ಸೂರ್ಯ ಅವರ ಕೈಯಿಂದ, ಎನ್.ಆರ್. ರಮೇಶ್ ಅವರ ಕೈಯಿಂದ, ಅಂಡ್ ಅನೇಕ ಗಣ್ಯ ವ್ಯಕ್ತಿಗಳು ಲೈಕ್ ರಮೇಶ್ ರಾಜು ಅವರು, ರವಿಚಂದರ್ ಅವರು, ನಮ್ಮ another film entrepreneur, Nandana Palace. So ಬೇಕಾದಷ್ಟು ಆಲ್ ಗ್ರೇಟ್ ಪೀಪಲ್ ಅವರ ಆಶೀಸ್ಸುಗಳ ಒಂದಿಗೆ ಮತ್ತಷ್ಟು ನಮಗೆ ರೀಚಾರ್ಜ್ ಆಗ್ತೀವಿ, ಮತ್ತಷ್ಟು ಸ್ಟ್ರೆಂಗ್ತ್, ಇನ್ನಷ್ಟು ಯಂಗರ್ ಆಗ್ತೀವಿ ನಾವು. So with all that, I am sure with all the love of Karnataka and all the country, I am sure we will make giant strides in days to come, in years to come. Thank you, thank you, thank you.
Sir, ಇಷ್ಟು ದಿನ ಸಂಗೀತ ಶೋರೂಮ್ ಅಂದ್ರೆ ಬರೀ ಮೊಬೈಲ್ಸ್ ಮಾತ್ರ ಸಿಗ್ತಾ ಇತ್ತು.
ಹೌದು, ಅದ್ರ ಬಗ್ಗೆ ನಾನು ಹೇಳೋದಕ್ಕೆ, ಮಾತಾಡೋದಕ್ಕೆ ಚಂದುನ ನಿಮ್ಮ ಮುಂದೆ ಬಿಡ್ತೀನಿ.
ಈಗ ಬೇರೆ ಬೇರೆ ಎಲ್ಲ ವಾಷಿಂಗ್ ಮಿಷಿನ್.
ಚಂದು ನನ್ನ ಮಗ, is the future. So
ನಮಸ್ತೆ. ಸೊ ಹೊಸ ಗ್ಯಾಜೆಟ್ಸ್ ಅಂತ ಹೇಳಿದ್ರೆ, ಇವಾಗ ನಾವು ಸಂಗೀತ ಹೊಸ ಫಾರ್ಮ್ಯಾಟ್ ಸ್ಟಾರ್ಟ್ ಮಾಡಿದ್ವಿ. ಸಂಗೀತ 800 ಸ್ಟೋರ್ಸ್ ಆಗಿದೆ. ಈ ಸ್ಟೋರ್ ಏನಕ್ಕೆ ಅಂತ ಪ್ರಾಮುಖ್ಯತೆ ಅಂದ್ರೆ, ಸಂಗೀತ ಗ್ಯಾಜೆಟ್ಸ್ ಅನ್ನೋ ಒಂದು ಹೊಸ ಫಾರ್ಮ್ಯಾಟ್ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಮ್ಮ ಸೆಲೆಬ್ರೇಷನ್ ಕಾರಣ 50 years of Sangeetha, new corporate office and new format of store Sangeetha Gadgets ಅಂತ. ಇಲ್ಲಿ ನೀವು ನೋಡ್ತಾ ಇರೋ ಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ಯಾಜೆಟ್ಸ್ ನಾವು ಏನ್ ತಗೊಂಡಿದೀವಿ ಅಂತ. Unique gadgets, pain relief gadgets. ಇದು ಸಂಗೀತ ಅಂದ್ರೆ ಮೊಬೈಲ್ ಮಾತ್ರ ಅಲ್ಲ, getting into skin care, cleaning technology, robotics ಬರೋದು ಇದೆ ಮುಂದೆ. ಇವಾಗ ಬೈಕ್ಗೆ ಡ್ಯಾಶ್ ಕ್ಯಾಮ್ ಅಂತ ಒಂದು ತಗೊಬರ್ತಾ ಇದ್ವಿ. ಇವಾಗ ಕಾರ್ಗೆ ಏರ್ ಬ್ಯಾಗ್ ಇದೆ, ಬೈಕ್ಗೆ ಏರ್ ಬ್ಯಾಗ್ ಇದೆಯಾ? ಸೊ ಇವಾಗ ಒಂದು ಕಂಪನಿನ ಮೀಟ್ ಮಾಡಿದ್ವಿ. ಅವರ ಲೈಫ್ ಆಂಬಿಷನ್ ಬಂದು ಫ್ಯೂಚರ್ ಅಲ್ಲಿ ಮೋಟರ್ ಬೈಕ್ ಅಲ್ಲಿ ಯಾರು ಆಕ್ಸಿಡೆಂಟ್ ಆಗಬಾರ್ದು, ಆಕ್ಸಿಡೆಂಟ್ ಆದ್ರೂ ಅವ್ರಿಗೆ ಏನೋ ಅಪಾಯ ಆಗಬಾರ್ದು, that is the aim. ಅಂತ ಒಂದು ಬ್ರ್ಯಾಂಡ್ಸ್ ಜೊತೆ ವರ್ಕ್ ಮಾಡೋದಕ್ಕೆ we are feeling very grateful. Technology ಅಂತ ಒಂದು ಇಂಡಸ್ಟ್ರಿಯಲ್ಲಿ the good part is that everything is always moving. Every day ಏನೋ ಒಂದು ಆಕ್ಷನ್ ಇರುತ್ತೆ. ಸೊ ಎಂತೆಂಥ ಪ್ರಾಡಕ್ಟ್ಸ್ ನಾವು ನೋಡ್ತಾ ಇದೀವಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಮಕ್ಕಳ ಟಾಯ್ಸ್ ಕೂಡ ಇವಾಗ ಬರೋದಿದೆ ಸಂಗೀತಾಗೆ. ಸ್ಮಾರ್ಟ್ ಟಾಯ್ಸ್ ಅಂತ, ಸ್ಮಾರ್ಟ್ ಚೆಸ್ ಬೋರ್ಡ್ ನೀವು ನೋಡ್ಬೋದು ಇಲ್ಲಿ. ಮತ್ತೆ ಸ್ಮಾರ್ಟ್ ಟಿಕ್ ಟ್ಯಾಕ್, ಅನೇಕ ಗ್ಯಾಜೆಟ್ಸ್.
ಮಾಡೋ.